ಅಲ್ಲೇ ಆ ಹುಡುಗಿ ಆ ಡಬ್ಬನ ಎತ್ತಿ ಮಕ್ಕಳದು ಸುಮ್ಮನೆ ಇದೆಯಲ್ಲ ನೀನು? ಹಾಂ, ಯಾಕೆ ನಿಂಗೇನು ಬಾಯಿಲ್ಲೇನೆ ಇಲ್ಲ ಕೈ ಇಲ್ಲ? ತೆಗೆದೊಂದು ಗೂಬಿಗೆ ಬಿಡ್ತೀರಾ? ನೋಡ್ಕೊಂಡು ನಿಂತ್ಕೊಂಡವಳೆ ಗೂಬೆ ಹಂಗೆ. ನೋಡ್ದಾ ಅದು ಪಿಳ್ಳೆ ಎಷ್ಟು ಜೋರಾಗಿ ಎತ್ತಿ ಮಗಕ್ಕೆ ಬಿಸಾಕ್ತು. ನಾನೇ ಒಂದು ಬಿಡ್ತೀನಿ ತಡಿ. ನಾನು ಹೇಳಿಲ್ಲಮ್ಮ ಇಲ್ಲಿಗೆ ಬರಬೇಡ ಅಂತ. ಇಷ್ಟಿಂದ ನಿನ್ನ ಜೊತೆ ಸೇರಿ ಕೆಟ್ಟು ಕುಲ್ಗೆಟ್ಟಿದ್ದು ಸಾಕು. ನನ್ನ ಪಾರ್ಕ್ ನನ್ನನ್ನು ಬದುಕಕ್ಕೆ ಬಿಡು. ಏನೋ ಆ ದೇವ್ರು ಒಳ್ಳೆ ಜಾಗ ಕೊಟ್ಟವನೆ, ನನ್ನ ಮಗಳು ಚೆನ್ನಾಗಿರ್ಲಿನಪ್ಪ ಅಂತ ಅನ್ನೋದು ಬಿಟ್ಬಿಟ್ಟು ಇಲ್ಲಿಗೆ ಬಂದು ಅದು ಮಾಡು ಇದು ಮಾಡು ಹಂಗೆ ಮಾಡು ಹಿಂಗೆ ಮಾಡು ಇವೆಲ್ಲ ಬಿಟ್ಟಿ ಪುರಾಣ ನನಗೆ ಬೇಕಾಗಿಲ್ಲ. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡ್ಬೇಕು ನೀನು. ಬರ್ಕೂಡ್ದು ಇಲ್ಲಿಗೆ ನೀನು. ಇಲ್ಲ ಹಂಗೂ ಬರ್ಬೇಕನ್ಸ್ತಾ ಬಂದವ್ರು ಅಷ್ಟೊತ್ತಿದ್ದು ಹೋಗು. ಸುಮ್ಮನೆ ನನ್ನ ಸಂಸಾರದಾಗ ಏನೋ ಹಾಳು ಮಾಡಕ್ ಬಂದಿದ್ಯ ಅಂದ್ರೆ ನಾನು ಸುಮ್ಮನೆ ಇರಲ್ಲಮ್ಮ. ಸಾಕು ನಿನ್ ಸವಾಸ ನಂಕ. ಮಕ್ಕಳು ಏನು ಮಾಡಕತ್ತೈತೆ? ದೊಡ್ಡವ್ರಿಗೆ ಒಂದ್ಸರಿ ಇದ್ದ ಜ್ಞಾನ ಇನ್ನೊಂದ್ಸರಿ ಇರಲ್ಲ, ಸರೋತಾರೆ. ಅವರಿಂದ ತಾನೇ ಇವಾಗ ನಾನು ಮನೆಯೊಳಗೆ ಬಂದಿದ್ದ. ಆ ಮಕ್ಕಳೇ ಇಲ್ಲ ಅಂದಿದ್ರೆ? ಲೇ ಏನೇ ಸಾವುಕಾರ ಮನೆ ಸೊಸೆ ಆಗ್ಬಿಟ್ಟಿದ್ದೀನಂತ ಇಷ್ಟು ದಿಮಾಕ್ ಬಂದ್ಬಿಡ್ತೇನೆ ನಿಂಕ? ಮಾ ನೀನು ಬಾಯಾಗ ಬಂದಾಗ ಮಾತಾಡ್ಬೇಡಮ್ಮ ನೀನು, ಸುಮ್ಮನೆ ಹೋಗು. ಸುಮ್ಮನೆ ಇರಂಗಿದ್ರೆ ಇಲ್ಲಿರುವ. ನನಗೆ ಹಂಗೆ ಹಿಂಗೆ ಅಂತ ಹೇಳಿದ್ರೆ ನಂಗೆ ಕೋಪ ಬರ್ತೈತೆ ನೋಡಮ್ಮ. ಇದು ನಂದು ಮನೆ, ಈ ಮಕ್ಕಳೆಲ್ಲ ನನ್ನ ಮಕ್ಕಳು ನೋಡಮ್ಮ. ಹಿಂದೆ ಏನಾಗಿತ್ತು ನನಗೆ ತಿಳಿದು, ಇನ್ನು ಮುಂದೆ ನಾನು ಎಲ್ಲರನ್ನೂ ಹೊಂದ್ಕೊಂಡು ಚೆನ್ನಾಗಿರ್ಬೇಕು ಅಂತ ಅನ್ಕೊಂಡಿದ್ದೀನಿ. ನನ್ನ ಮಾತು ಕೇಳೇ ಗೂಬೆ, ನನ್ನ ಮಾತು ಕೇಳು ನೋಡಮ್ಮ. ನಿನ್ನ ಮಾತು ನಾನು ಕೇಳಲ್ಲ ಅಂದರೆ ಕೇಳಲ್ಲ. ಸುಮ್ಮನೆ ಇದ್ದು ಬಿಡ್ಬೇಕು ನೀನು. ಇಲ್ಲ ನಡಿಯಮ್ಮ ಊರ್ಕ ನಡಿಯೇ. ಇವಾಗ ನಂಗೆ ಒಂದು ದಾರಿ ಸಿಕ್ಕದಲ್ಲ, ಇನ್ನು ಯಾಕೆ ಯೋಚನೆ? ನಿನ್ನ ವ್ಯವಹಾರ ನೀನು ನೋಡ್ಕೋಗು, ನಿನ್ನ ಕೆಲಸ ನೀನು ಮಾಡ್ಕೋಗು. ನನ್ನ ವಿಷಯಕ್ಕೆ ನೀನು ತಲೆನೇ ಹಾಕ್ಬೇಡಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ. ಅಲ್ಪನ್ಕ ಐಶ್ವರ್ಯ ಬಂದರೆ ಅರ್ಧ ರಾತ್ರಿ ಕೊಡೆ ಹಿಡಿದ್ಲಂತೆ. ಯಾವಳ ನಿನ್ನಂತವಳು. ಆಯಿತು ಆಯಿತು, ನಾನು ಹಂಗೆ ಅನ್ಕೋ. ನೀನು ಸುಮ್ಮನೆ ಹೋಗ್ಬಿಡು, ನನ್ನ ಕೆಲಸ ಅದೇ, ನಿನ್ನ ಹತ್ರ ಮಾತಾಡ್ಕೊಂಡಿರೋಕೆ ಟೈಮ್ ಇಲ್ಲ. ನೋಡ್ದಾ, ಇಷ್ಟು ದಿನದಿಂದ ಎತ್ತು ತಾಯಿ ಬೇಕಾಗಿತ್ತು, ಇವಾಗ ಬೇಕಾಗಿಲ್ಲ ಅಲ್ಲ? ಕರೆಕ್ಟಾಗಿದ್ರೆ ಎಲ್ಲ ಬೇಕಮ್ಮ. ನೀನು ಮನೆ ಮುರಿಯೋ ಕೆಲಸ ಮಾಡ್ತೀಯಾ, ನನ್ನ ನೆಮ್ಮದಿ ಹಾಳು ಮಾಡ್ತೀಯಾ. ಇವರು ಮನೆಯಿಂದ ಆಚೆ ಹಾಕಿದ್ರೆ ನಾನು ಎಲ್ಲಿ ಹೋಗ್ಲಿ, ಎಲ್ಲಿ ಬದುಕಲ್ಲಿ? ನೀನು ಹುಟ್ಟಿದ ಮನೆಗೆ ಬಂದಿರಕತ್ತೈತಾ? ನಿನ್ನ ಮನೆಗೆ ಬಂದಿರಕತ್ತೈತಿನಮ್ಮ ನಾನು? ಎಲ್ಲೋ ನನ್ನ ಮಗಳು ನೆಮ್ಮದಿ ಆಗೋಳಪ್ಪ ಇರ್ಲೇನಪ್ಪ ಅನ್ನೋ ಇದು ಬಿಟ್ಬಿಟ್ಟು ಏನಮ್ಮ ನಿಂದು? ನೋಡಮ್ಮ, ನನ್ನ ಒಡವೆ ನಂಗೆ ಯಾವುದು ಏನೂ ಬೇಕಾಗಿಲ್ಲ. ಈಗ ಕತ್ತಾಗ ಒಂದು ಸರ ಅದೇ, ಅದೊಂದು ಸಾಕು. ಇನ್ನು ನನ್ನ ಒಡವೆ ಎಲ್ಲ ನೀನೇ ಇಕ್ಕೋ, ಆಯ್ತಾ? ನಂಗೇನು ಬೇಡ. ಏನಕ್ಕೆ ಬೇಕು ಅಂತ ಕೇಳ್ತೀಯ? ಏನಕ್ಕೆ ಬೇಕು ಅಂತ ಕೇಳ್ತೀಯ? ಹಾಂ, ಕೋಟಿಗಳು ಕೋಟಿಗಳು ಬದುಕ್ತಾನೆ ಶಾನ್ ಭೋಗಪ್ಪನು, ಇನ್ನೇನಕ್ಕೆ ಬೇಕು ನಿಂಕ ಒಡವೆ? ಎತ್ತ ಅಮ್ಮನೇನಕ್ಕೆ ಬೇಕು ನಿಂಕ? ಈ ಮಾತುಗಳೇ ನಾನು ಬೇಡ ಅಂತ ಇರೋದು, ಈ ಮಾತುಗಳೇ ಬೇಡ ಅಂತ ಇರೋದು. ಸುಮ್ಮನೆ ನೀನು ಇಲ್ಲಿಂದ ಹೋಗು, ಹೇಳೋದು ಮಾತು ಕೇಳು. ಗೀತೆ, ಲೇ ನನ್ನ ಮಾತು ಕೇಳ ಗೀತೆ. ಹೆಂಗೂ ದೇವರು ಕಣ್ಬಿಟ್ಟವನೆ, ನಿಂಗೆ ಒಳ್ಳೆ ಮನೆ ಸಿಕ್ಕದೆ ನೋಡು. ಏನು ನೋಡಮ್ಮ, ಏನು ಏನು ಹೇಳು, ಅದೇನು ಹೇಳ್ಬೇಕಂತಿದ್ಯಾ ಹೇಳು. ಈ ಮನೆ ಯಜಮಾನ್ಕೆಲ್ಲ ನೀನೇ ತಕೋ. ಹೆಂಗೂ ಶಾನ್ ಬೊಗ್ರು ಚಿಕ್ಕಂತಿ ಮನೆ ಹೊಲ್ಟೋದ್ರು, ಈ ಮನೆ ಯಜಮಾನ್ಕೆಲ್ಲ ನೀನೇ ತಕೋ. ಯಾರ ಹತ್ರಿಂದ ತಗೋಬೇಕು ಯಜಮಾನ್ಕೆ? ಹೆಂಗೂ ನಿಮ್ಮ ಮಾವನು ಇಲ್ಲಲ್ಲ, ನೀನೇ ನೋಡ್ಕೊಳ್ಳಿ ಈ ಮನೆ ಯಜಮಾನ್ಕೆನಾ? ನಮ್ಮ ಮಾವನ ಹತ್ರಿಂದ ನಾನು ಯಜಮಾನ್ಕೆ ಇಸ್ಕೊಬೇಕಾ? ಹಾಂ, ನನಗಿನ್ನ ಮುಂದೆ ಬಂದಿರೋರೆಲ್ಲ ಅವರೇ, ಅವರೇ ಯಜಮಾನ್ಕೆ ಇಸ್ಕೊಂಡಿಲ್ಲ, ನಾನು ಇಸ್ಕೊಬೇಕಾ?
ಮನೆಗೆ ಇಬ್ರು ಗಂಡಸ್ರವ್ರೆ, ಅವರೇ ಇಸ್ಕೊಂಡಿಲ್ಲ, ನಾನು ಇಸ್ಕೊಬೇಕಾ? ಮೌ, ಏನನ ಮಾತಾಡಿದ್ರೆ ಉಪಯೋಗ ಆಗಬೇಕು, ಹಂಗೆ ಮಾತಾಡು, ಇಲ್ಲ ಬಾಯಿ ಮುಚ್ಕೊಂಡಿರು. ಹಂಗಲ್ಲೇ ಓದಿದ್ಯಾ ನೀನು? ಹ್ಞೂ, 10ನೇ ಕ್ಲಾಸ್ ಗಂಟ ಓದಿದ್ಯಾ? ಅವರೆಲ್ಲ ಓದಿಲ್ಲ, ಅದಕ್ಕೆ ಇಸ್ಕೊಂಡಿಲ್ಲ ಅವರು. ಅಯ್ಯೋ ನಿನ್ನ ಮುನ್ ನನ್ನ ಕೋಪ ಬರ್ಸಿದ್ಯ ಅಂದ್ರೆ ಗ್ವಾಮಳಿಸ್ಬಿಡ್ತೀನಿ ನೋಡ್ಕ. ನಡಿಯ ಇಲ್ಲಿಂದ. ನನ್ನ ಅಕ್ಕನ್ ಏನು ನಿಂತು ಅಲ್ಲಿ ಗಾಂಚಲಿ? ನಂಗೆ ಪಿತ್ತ ನೆತ್ತಿಗೆ ಏನಂತಂದ್ರೆ ಬುಲ್ಡ ಎಗರಿಸ್ಬಿಡ್ತೀನಿ. ನಡಿ ಇಲ್ಲಿಂದ. ಒಳ್ಳೆ ಚಿತ್ರಂಗೆ ನೋಡ್ತಾ ಇವಳ ಒಳ್ಳೆ ಮಾತು ಹೇಳ್ಕೊಟ್ರೆ ಹೆಂಗ್ ಮಾತಾಡ್ತಾಳೆ? ಹಾಂ, ಇರ್ಲಿ ಇರ್ಲಿ, ಇವಾಗ ಏನೋ ಬಿಸಿಯಾಗಿ ಹಿಂಗಿದ್ಯಾ, ಆಮೇಲೆ ಬರ್ತೀನಿ. ಇನ್ನು ಅಲ್ಲೇ ನಿಂತಿದ್ಯಾ ನೀನು? ಇವಾಗ ಯಾವಾಗ ಬಂದ್ರು ಹಂಗೆ, 10 ವರ್ಷ ಬಿಟ್ಟು ಬಂದರು ನಾನು ಹಿಂಗೆ ಇರ್ತೀನಿ, 20 ವರ್ಷ ಬಿಟ್ಟು ಬಂದರು ನಾನು ಹಿಂಗೆ ಇರ್ತೀನಿ. ಬರ್ತೀನಿಲೇ, ಬರ್ತೀನಿ, ಅವಾಗ ನೋಡ್ತೀನಿ ನೀನು ಬಾಳು ಹಿಂಗೆ ಇರ್ತೀಯ, ನಾನು ನೋಡ್ತೀನಿ. ನೋಡಮ್ಮ ನೋಡು, ನಮ್ ಕೆಲ್ಸಗಳು ಈ ಮುಂದೊಂದು ಪುರಾಣ. ನಮ್ಮ ಮಗಳು ಏನೋ ಒಬ್ಬೇ ಬಾಧೆ ಬೀಳ್ತಾವಳೆ, ವಾರ್ಗಿತ್ತಿ ಬೇರೆ ಊರಿಗೆ ಹೋಗೋಳೆ, ವಯಸ್ಸಾದವ್ರು ತೋಟದ ಹತ್ರಕ್ಕೆ ಹೋಗವ್ರೆ, ಏನೋ ನೋಡೋಣ ಒಂದು ಸಹಾಯ ಮಾಡ್ಕೊಡೋಣ, ಏನೋ ತರಕಾರಿ ಹಚ್ಕೊಡೋದು, ಪಾತ್ರೆಗಳು ಹಚ್ಕೊಡೋದು ಮಾಡ್ಕೊಡೋಣ ಅನ್ನೋದು ಬಿಟ್ಬಿಟ್ಟು ಹಂಗೆ ಮಾಡು ಹಿಂಗೆ ಮಾಡು, ಜವಾಬ್ದಾರಿ ತಕೋ ಜವಾಬ್ದಾರಿ ತಕೊಂಡು ನಾನೇನು ಬಾಯ ಬಡ್ಕೊಂಡೆ? ಬೇಕಾಗಿಲ್ಲ ನಂಗೆ ಯಾವ ಜವಾಬ್ದಾರಿನೂ, ನಂಗೆ ಕೆಲಸ ಇದೆ, ನಿನ್ನ ಮಾತನ್ನು ಕೇಳ್ಕೊಂಡಿರಕ್ಕೆ ನನ್ನ ಕೈಲಿ ಆಗಲ್ಲ. ಬಂದಿದ್ಯಾ ಹೋಗು, ಹೋಗೋಳತ್ತೀಯ, ಬಾಗಿಲು ಮುಂದಕ್ಕೆ ಮುಚ್ಕೊಂಡು ಕಲ್ ನಾಶವಾಗಿ ಹೋಗೋ. ಎಲ್ಲೆಲ್ಲೋ ಕರ್ಕೊಂಡು ಹೋಗೋದು, ಅವ್ನು ಕಟ್ತೀನಿ ಇವನು ಕಟ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಏನೇನೋ ಮಾಡೋದು, ಅವೆಲ್ಲ ನಮ್ಮ ತಲೆ ಮೇಲೆ ಬಂದು ಬೀಳೋದು. ಏನೋ ನನ್ನ ಮಗಳು ಒಳ್ಳೆ ಮನೆಗೆ ಸೇರೋಳಲ್ಲಪ್ಪ, ಹಾಂ, ಎಲ್ಲರೂ ಗೌರವಿಸ್ತಾರ ಮನೆ ಜನ ಅಂತಂದರೆ ಚೆನ್ನಾಗಿರ್ಲಿ ಅನ್ನೋದು ಬಿಟ್ಬಿಟ್ಟು ಅದು ಜವಾಬ್ದಾರಿ ಇಸ್ಕೋ ಇದು ಜವಾಬ್ದಾರಿ ಇಸ್ಕೋ, ಇವ ನಿನ್ನ ಮಾತುಗಳು? ಇವೇನಮ್ಮ ನಿನ್ನ ಮಾತುಗಳು? ಬೇಕೇನಮ್ಮ ಇದೆಲ್ಲ? ಬಾಯಿ ಮುಚ್ಕೊಂಡು ಹೋಗ್ಬೇಕು ನೀನು. ನೋಡ್ತೀನಲ್ಲೇ ಗೀತೆ, ನೋಡ್ತೀನಿ, ನೋಡು ನೋಡು, ಓದ್ತೀನಿ ಬರ್ತೀನಿ, ಬರ್ದೇ ಇರಲ್ಲ. ಅಯ್ಯೋ ನೀನೇನು ಬರಬೇಡ ಅಂತ ಹೇಳಿಲ್ಲ ನಾನು, ಬಾ, ಮಗಳ ಮನೆಗೆ ತಾಯಿ ಬರ್ತಿದ್ರೆ ಆತದಾ, ಬಾ ಇರು ಹೋಗು. ಆದ್ರೆ ಈ ಮಾತುಗಳು ಮಾತ್ರ ಮಾತಾಡಬೇಡ ನೀನು ನನ್ನ ಹತ್ರ, ನನ್ನ ಪಾಡಕ್ಕೆ ನಾನು ಬಿಟ್ಬಿಡು. ಓದ್ತಾ ಇದ್ದೀನಿ ಲೇ, ಓದ್ತಾ ಇದ್ದೀನಿ ಗೀತೆ, ಇನ್ನ ಅಲ್ಲೇ ಇದೆಯಾ ಅಂತಂದ್ರೆ ಕತ್ತಿಡ್ದು ನಾನೇ ಆಚೆಗೆ ನೆಡ್ತೀನಿ. ಥೂ ಇವಳು ಅಷ್ಟು ಹೋಗ. ಓದ್ತಾ ಇದ್ದೀನಿ ಲೇ ಗೀತೆ, ಓದ್ತಾ ಇದ್ದೀನಿ ನಾನು. ಹ್ಞೂ ಸರಿ, ಹೋಗು ಹೋಗು, ದೇವ್ರು ಒಳ್ಳೇದು ಮಾಡಲಿ. ಇಂಥ ಮಕ್ಕಳು ಇದ್ಬಿಟ್ರೆ ಉದ್ಧಾರ. ಹ್ಞೂ ಇವಾಗ ಖುಷಿನೇನಮ್ಮ ನಿಂಕ? ವಾಲೇ ಹನುಮ, ಏನಲ್ಲ ಏನಿಲ್ಲ ಇಷ್ಟು ಒಳ್ಳೆಯವನು. ಹಾಂ, ನಾನು ಕೊಟ್ಟಿದ್ದ 65,000 ಇನ್ನು ಮಿಕ್ಕಿದ ದುಡ್ಡು ಹಾಕ್ಬಿಟ್ಟು ನಂಗೆ ಗಾಡಿ ತಗೊಟ್ಬಿಟ್ಟಲ್ಲ, ಎಷ್ಟು ಒಳ್ಳೆಯವನ ನೀನು. ಇರ್ಲಿ ಇರ್ಲಿ, ನೀನು ಚೆನ್ನಾಗಿದ್ರೆ ನಾನು ಚೆನ್ನಾಗಿದ್ದಂಗೆ. ಓಡ್ಸಕ್ ಬರ್ತದಾ? ಹ್ಞೂ, ದೊಡ್ಡ ದೊಡ್ಡಗ ಬರ್ತದೆ. ಹ್ಞೂ, ದೊಡ್ಡ ದೊಡ್ಡಗ ಅಂದ್ರೆ ಏ ದೊಡ್ಡ ದೊಡ್ಡಗ ಓಡ್ಸಕ್ ಬರ್ತದಾ? ಬಾ ಹಿಂದೆ ಕುತ್ಕೊ ಬಾ, ನಾನು ಓಡಿಸ್ತೀನಿ. ಇಲ್ಲ ಇಲ್ಲ, ನಾನು ಹಿಡ್ಕೊಂತೀನಿ, ನೀನು ಓಡಿಸು. ಇಲ್ಲ ದೇವ್ರನ್ಗೂ ಬರ್ತದ ದೊಡ್ಡ ದೊಡ್ಡಗ ನಂಕ, ಬಾರ ಕುತ್ಕೊ ಬಾರ ಓಡಿಸ್ತೀನಿ. ಹ್ಞೂ ಸರಿ, ಹಿಂದೆ ಕುತ್ಕ, ನಾನು ಹೇಳ್ಕೊಡ್ತೀನಿ, ಓಡಿಸು ಕುತ್ಕ. ಹೋಗ್ಲಿ ಬಿಡಪ್ಪ, ಒಳ್ಳೆ ಕೆಲಸ ಮಾಡಿದೆ. ಎಲ್ಲಿ ಬಂತು 65,000 ನಿಂಕ? ನನ್ನ ತಮ್ಮನು ಮೇಷ್ಟ್ರು ಅವ್ನು ಕೊಟ್ಟಿದ್ದು. ಹೌದಾ? ಹ್ಞೂ ಸರಿ ಸರಿ, ಕೂತ್ಕ. ಹಲೋ ಹನುಮ, ಇದಕ್ಕೆ ನಂಬರ್ ಎಲ್ಲ ಕೊಟ್ಟೇ ಇಲ್ಲಲ್ಲ, ಏನೋ ಮಾಡೋದು? ಪೊಲೀಸರು ಗಿಲೀಸರು ಇಟ್ಕೊಂಬಿಟ್ರೆ ಹೆಂಗ? ಏ ನಂಬರ್ ಒಂದು 15 ದಿವಸ ನಾನೇ ತಂದು ಅಂಟಿಸ್ತೀನಿ, ಸುಮ್ಮನೆ ಹೊಸ ಗಾಡಿ ಎಲ್ಲ ನಂಬರ್ ಕೊಡ್ತಾರೆ.
ಓ ಹೌದಾ, ಸರಿ ಸರಿ, ಬಾ ಕೂತ್ಕೋ ಬಾ ಹೋಗೋಣ. ಅಯ್ಯೋ ಎಲ್ಲ ಬೀಳ್ಸ್ ಗಿಳ್ಸ್ಬಿಟ್ಟೆ ಏ ಸರೋಜಿ. ಏ ಇಲ್ಲ ಬಾರ. ಹ್ಞೂ ಸರಿ ಬಾ, ಸರಿ ಬಾ, ನೋಡೋಣ, ನಾನು ಹೇಳ್ಕೊಡ್ತೀನಿ ಬಾ ಹೆಂಗ್ ಓಡಿಸ್ಬೇಕಂತ. ಹ್ಞೂ ಸರಪ್ಪ, ಸರಿ ಸರಿ, నాకు ಬರ್ತದೆ ದೊಡ್ಡ ದೊಡ್ಡಗ. ಅಯ್ಯೋ ಒಳ್ಳೆ ದೊಡ್ಡ ದೊಡ್ಡಗ ಆಯ್ತು, ಬಾ ಕೂತ್ಕೋ ಬಾ. ಮೂರ್ ಕಿತ ಬಿದ್ದು ಮೂರ್ ಕಿತ ಎದ್ಬಿಟ್ರೆ ಗಾಡಿ ಬರ್ತದಲೇ ಅನ್ಮ. ಅಯ್ಯೋ ನೀನು ಪಾಸ್ಕುಲ ಹಂಗನ್ಕಂಡೆ ನಾ ಬಿದ್ಗಿದ್ಬಿಟ್ಟಯ್ಯ. ಇಲ್ಲ ಇಲ್ಲ, ಹ್ಞೂ ನಾನು ಸೈಕಲ್ ತುಳಿಯೋದು ಚಿಕ್ಕ ಹುಡುಗ ಕಲ್ಕಂತ ಇದ್ನೆ, ಒಂದೇ ಕಿತ ಬಿದ್ದೋಗಿದ್ದು. ಹ್ಞೂ ಇನ್ನೊಂದ್ ಎರಡು ಕಿತ ಬಿದ್ದೋಗಿದ್ದಿದ್ರೆ ಸೈಕಲ್ ತುಳಿಯೋದು ಬರ್ತಾ ಇತ್ತು. ಲೇ ಬಾರ, ಕೂತ್ಕೊಂಡ ಕೂತ್ಕೊಂಡ. ಹ್ಞೂ ಹ್ಞೂ ನಡಿ ನಡಿ. ಜೈ ಜೈ ಡ್ರಿನ್ ಡ್ರಿನ್. ಏ ನಡಿ, ಯಾರ ನೋಡ್ತಾರೆ ನುಗ್ದಾರು ನಡಿ. ಲೇ ಅದ್ಯಾಕ್ಲೇ ಹಂಗ್ ಕೂತ್ಕೊಂಬಿಟ್ಟಿದ್ಯಾ? ಏ ಬಿದ್ದಿದ್ರೆ ಹಿಂಗೆ ತಿರ್ಕೊಂಬಿಡೋಣ ಅಂತ. ಇಲ್ಲ ಬಾ ಇಲ್ಲ ಬಾ. ಓ ಓದ್ತದೆ ಓದ್ತದೆ ಇವಾಗ ಗಾಡಿ. ಹ್ಞೂ ಓದ್ತದೆ ಸರಿಯಾಗಿ. ಹ್ಯಾಂಡ್ಲು ಬ್ರೇಕ್ ಎಲ್ಲ ಇಡ್ಕ. ಅವೆಲ್ಲ ಎಲ್ಲವ? ಅವೆಲ್ಲ ಎಲ್ಲವೇ? ಹ್ಯಾಂಡ್ಲುಗಳು ಬ್ರೇಕುಗಳೆಲ್ಲ ಎಲ್ಲವೇ? ಲೇ ಎಲ್ಲವ ಹ್ಯಾಂಡ್ಲುಗಳು ಬ್ರೇಕುಗಳು? ಲೇ ಕಾಣಿಸ್ತಾನೆ ಇಲ್ಲ ಲೇ ನಿಕ್ಲೆ. ಅಯ್ಯೋ ನಿನ್ ಕೈಯಾಗ ಇಟ್ಕೊಂಡಿದ್ಯಲ್ಲ ಆ ಕಡೆ ಈ ಕಡೆ. ಅವೇ ಇಟ್ಕೊ ಇಟ್ಕೊ. ಓದ್ತದೆ ಗಾಡಿ. ಲೇ ಎತ್ತದ್ರೆ ತೋಗ್ಬಿಟ್ಟೆ ಸರೋಜಿ, ಬಿದ್ದೋಗ್ತೀರಿ. ಅಯ್ಯೋ ಇದೇನಾ? ಲೇ ಎತ್ತ ಓದಲ್ಲೇ ಗಾಡಿ. ಲೇ ಲೇ ಬ್ರೇಕ್ ಇಟ್ಕೊ, ಬ್ರೇಕ್ ಇಟ್ಕೊ, ಬಿರಿನಾ ಇಟ್ಕೊ ಬ್ರೇಕ್. ಅಯ್ಯೋ ಮುಂಚೆನೇ ಹ್ಯಾಂಡ್ಲು ಬ್ರೇಕ್ ಎಲ್ಲದೆ ಅಂತಾನೆ ತಿಳಿದು ಅಂತ ಹೇಳ್ತಿದ್ರೆ ಆ ಸರಿ ಇಲ್ಲ, ನಾನು ಕರೆಕ್ಟಾಗಿ ಹೇಳ್ಕೊಡ್ತಾ ಇಲ್ಲ. ಕೇಳಿದ್ರೆ ದೊಡ್ಡ ದೊಡ್ಡ ಬರ್ತದೆ ದೊಡ್ಡ ದೊಡ್ಡ ಬರ್ತದೆ ಅಂತ ಬೊಂಗ್ತಾ ಇದೆಯಾ? ಅಣ್ಣ ಅದೆಲ್ಲ ಎಲ್ಲದು ನಂಗೆ ತಿಳಿತಾ ಇಲ್ಲಲ್ವೋ? ಹಾ ಇಲ್ಲ ಓದ್ತದ ಓದ್ತದ ಗಾಡಿ ಹೋಗ್ಬಿಡ್ತದ. ಅಯ್ಯೋಳಪ್ಪ ಸ್ಕೂಲ. ಅಯ್ಯೋ ನನಗೆ ದಿಗ್ಲಾತಲ್ಲೇ ಸರೋಜಿ. ಅಯ್ಯೋ ಭಗವಂತ, ಹೋಗಿ ಹೋಗಿ ಇವಳ ಜೊತೆಗೆ ಬನ್ನಲ್ಲ. ಗಾಡಿ ಫಸ್ಟ್ ಕರೆಕ್ಟಾಗಿ ಹೇಳ್ಕೊಡ್ಬೇಕು, ಇಲ್ಲ ಅಂತಂದ್ರೆ ಇವಳು ಎಷ್ಟು ಜನ ಸಾಯ್ಸಾಕ್ಬಿಡ್ತಾಳ. ಇಲ್ಲ ಇಲ್ಲ ಇಲ್ಲ, ದೇವ್ರ ನನಗೂ ಬರ್ತದ್ಲೇ ನಗಲೇ ಗಾಡಿ ಓಡಿಸೋದ. ಇದಾದ ಗಾಡಿ ಸರಿ ಇಲ್ಲ, ಹ್ಯಾಂಡ್ಲು ಬ್ರೇಕ್ಗಳೇ ಇಲ್ಲ ಇದಕ್ಕ. ಹ್ಯಾಂಡ್ಲು ಬ್ರೇಕ್ ಇಲ್ದಿರ ಗಾಡಿ ಕೊಡ್ತಾರ? ಥೋ ನೀನು ಮಕ್ ಮುಚ್ಚೋಗ ಹೋಗು. ಏ, ಗಾಡಿಯಲ್ಲಿ ಗಾಡಿ ನಾವು ಅದೇ ಅದೇ ಗಾಡಿ ಮೇಲೆ ಕುತ್ಕೊಂಡಿದ್ದೀನಿ ನಾನು. ಮುಂದುವರಿಯುವುದು.